Separate separate ಆಗಬೇಕು ಅವರು. Happy birthday to you. Happy birthday to you, ತಾಯಿ Mother Teresa. Happy birthday to you. Happy birthday to you, ತಾಯಿ ಮದರ್ ತೆರೇಸಾ.
ಡಬಲ್ ಹಾಕಿ ಸರ್, ಡಬಲ್ ಕಟ್ತೇವೆ ಸರ್.
Happy birthday to you. Happy birthday to you, ತಾಯಿ Mother Teresa. Happy birthday to you.
Sir ಅವ್ರಿಗೂ ಈ ಒಂದು ವೇದಿಕೆ ಪೂರ್ವಕವಾಗಿ ಅವರೆಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಹೇಳ್ತೀನಿ. ಈಗಾಗಲೇ ತಾಯಿ ಮದರ್ ತೆರೇಸಾ ಈ ಕರ್ನಾಟಕ ರಾಜ್ಯದಲ್ಲಿ ತಮ್ಮ ಗೊತ್ತಿರೋ ಹಾಗೆ ಅನೇಕ ಸೇವೆಗಳು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇತರ ರಾಜ್ಯಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ತಾಯಿ ಮದರ್ ತೆರೇಸಾ ಕುಷ್ಠರೋಗಿಗಳಿಗೆ, ಕುಂಡ್ರಿಗೆ ಕುಂಡ್ರಿಗೆ ಅನೇಕರಿಗೆ ತಾಯಿ ಮದರ್ ತೆರೇಸಾ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ದೊಡ್ಡ ಭಾಗ್ಯ ಸ್ನೇಹಿತರೆ. ತಾಯಿ ಹೆಣ್ಣು ಮಗಳ ಹೆಣ್ಣು ಮಗಳಾಗಿ ಹುಟ್ಟಿ, ಹೆಣ್ಣು ಮಗಳಾಗಿ ಬೆಳೆದು, ಹೆಣ್ಣು ಮಗಳ ಒಂದು ಇದ್ದುಕೊಂಡು ಅನೇಕ ಸಾಮಾಜಿಕ ಸೇವೆ ಮಾಡಿರ್ತಕ್ಕಂಥದ್ದು. ಅಂತ ತಾಯಿ ಮದರ್ ತೆರೇಸಾ ಅವರ ಜನ್ಮದಿನ ಆಚರಿಸೋದಕ್ಕೆ ಇವತ್ತು ಮಾನ್ಯ ತಾಲೂಕಿನಲ್ಲಿರ್ತಕ್ಕಂಥ ನೆರಳು ಆಶ್ರಮಕ್ಕೆ ಬಂದು ತಾಯಿ ಮದರ್ ತೆರೇಸಾ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾರೆ.
ಅದರ ಜೊತೆ ಜೊತೆಗೆ ನಮ್ಮ ಹಿರಿಯ ಹೋರಾಟಗಾರರು ಅನೇಕ ನಾನು ಮಾಡ್ತಕ್ಕಂಥ ಸಾಮಾಜಿಕ ಸೇವೆಗೆ ಸೇವೆಗೆ ಬೆನ್ನತಟ್ಟಿ ಸಾಮಾಜಿಕ ಸೇವೆ ಹೀಗೆ ಮಾಡ್ಬೇಕಂತ ನನಗೆ ಮಾರ್ಗದರ್ಶನ ನೀಡ್ತಕ್ಕಂಥ ಹಿರಿಯ ಮುರುಗುಂಚಿ ಸಾಹೇಬರು ತಾಯಿ ಮದರ್ ತೆರೇಸಾ ಬಗ್ಗೆ ಒಂದೆರಡು ಹಿತನುಡಿಗಳನ್ನು ಹೇಳ್ತಾರೆ. ತಾವೆಲ್ಲರೂ ವೀಕ್ಷಿಸಿ.
ಜನಗಳಿಗೆ ಕರುಣೆಯಾಗಿ, ದೀನರಿಗೆ ದಯೆಯಾಗಿ, ಶೋಷಿತರಿಗೆ ಸ್ಫೂರ್ತಿಯಾಗಿ, ಅನಾಥ ನಿರ್ಗತಿಕರಿಗೆ ಮಾತೆಯಾಗಿ, ತಮ್ಮ ಜೀವವನ್ನೇ ಬಡಜನರ ಸೇವಾ ಸೇವೆಗೆ ಮುಡುಪಾಗಿಟ್ಟಂತ ಜಗತ್ತಿನ ಅತ್ಯಂತ ಮುದ್ದು ರತ್ನವಾದಂಥ ಮದರ್ ತೆರೇಸರವರ ಆ ತಾಯಿಯ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ದಿನದಂದು ತಾಯಿ ತನ್ನ ಸೇವೆಯನ್ನ, ಮದರ್ ತೆರೇಸಾ ಅವರು ತಮ್ಮ ಸೇವೆಯನ್ನು ಗೈಯುವಾಗ ಅವರ ಸೇವೆ ಇವತ್ತು ದಿವಸ ಸೇವೆಯೇ ಸರ್ವೇಶ್ವರನ ಸನ್ನಿಧಾನದ ಮಾರ್ಗ ಅಂತಕ್ಕಂಥ ನಾಣ್ಣುಡಿಯೊಂದಿಗೆ ತಮ್ಮ ಸೇವೆಯನ್ನ, ತಮ್ಮ ಕನಸನ್ನ ಪರರ ಜೀವಿತದಲ್ಲಿ ಕಂಡಂತ ಆ ತಾಯಿ, ಆ ತಾಯಿಯನ್ನ ನಾವು ನೆನೆಸ್ಕೊಳ್ಬೇಕಾಗಿದೆ. ಅವರ ಹುಟ್ಟುಹಬ್ಬದ ದಿನದಂದು ನಿಜವಾಗ್ಲೂ ನನಗೆ ಹೆಮ್ಮೆ ಪಡ್ತಕ್ಕಂಥ ವಿಷಯ, ನಾವು ಅವರ ಹುಟ್ಟುಹಬ್ಬವನ್ನು ಮಾತ್ರ ಆಚರಿಸದೆ ಅವರ ನಡೆ, ಅವರ ಕಾರ್ಯಗಳನ್ನ ನಮ್ಮ ಜೀವನದಲ್ಲಿ ಕಾರ್ಯಗತಗೊಳಿಸಿದ್ರೆ ಮಾತ್ರ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ವಿಶೇಷವಾಗಿ ನಮ್ಮ ಸಹೋದರ Hanumantha kote ಇವರು ಕರ್ನಾಟಕ ರಾಜ್ಯದಂತ ಜಿಲ್ಲೆಯಾದ್ಯಂತ ತಮ್ಮ ಜೀವನವನ್ನೇ ಮದರ್ ತೆರೇಸರವರ ಸೇವೆಯ ಒಂದು ಸ್ಫೂರ್ತಿಯನ್ನೇ ಇಟ್ಟುಕೊಂಡು ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಮೂಲಕ ಆ ತಾಯಿಯ ಕನಸುಗಳನ್ನು ನನಸೆ ನನಸು ಮಾಡಲು ಇವತ್ತು ಅದೆಷ್ಟೋ ಅನಾಥ ಬಡವರಿಗೆ
ತಾಯಿ ಮದರ್ ತೆರೇಸಾ ಅವರ ಜನ್ಮದಿನದ ಪ್ರಯುಕ್ತ ನೆರಳು ವೃದ್ಧಾಶ್ರಮದಲ್ಲಿ ಎಲ್ಲ ವೃದ್ಧರೊಂದಿಗೆ ತೊಟ್ಟಿಲುಪರಿ ಹುಟ್ಟುಹಬ್ಬದ ಕೇಕ್ ಕಟ್ ಮಾಡಿಸಿ ಹಣ್ಣು ಹಂಪಲನ್ನು ಕೊಟ್ಟು ಎಲ್ಲರಿಗೂ ಒಂದು ಸಾಂತ್ವನ ನೀಡುವಂತ ಸಮಾಜಮುಖಿ ತಾಯಿ ಹೃದಯವುಳ್ಳ ನಮ್ಮ ಮಾನ್ವಿ ತಾಲೂಕಿಗೆ ಅಪರಬಂಧವನ್ನು ಅನ್ಕೊಂಡಿರ್ತಕ್ಕಂಥ Hanumantha kote ಅಣ್ಣನವರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಅವರು ಇಂಥ
The Bluetooth device is connected. The Bluetooth device is ready to pair.
Hello ಅವರು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿ ಇಂಥ ನೂರಾರು ಬಡ ಮಕ್ಕಳಿಗೆ ಮತ್ತು ಅನಾಥಾಶ್ರಮಗಳಿಗೆ, ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ ಅವರು ಕಾಣದ ಕೈಗಳಂತೆ ಸಹಾಯ ಮಾಡುವುದನ್ನು ನಾವು ಹಿಂದ್ಗಡೆಯಿಂದ ನೋಡ್ತಿದ್ವಿ ಮೊದಲು ವೃದ್ಧಾಶ್ರಮಕ್ಕಿಂತ ಮುಂಚೆ. ಆಮೇಲೆ ಕೆಲವು ಜನರು ನಮ್ಗೆ ಹೇಳ್ತಾ ಇದ್ದಾರೆ, Hanumantha kote ಅವರು ಸಹಾಯ ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಸ್ವಲ್ಪ ಅವ್ರು ಭೇಟಿ ಆಗಿರೋದು. ಅವ್ರನ್ನ ಭೇಟಿ ಆಗ್ಬೇಕಂತೇಳಿ ಒಂದ್ ಎರಡು ದಿನ ಮುಂಚೆ ಅನ್ಕೊಂಡಾಗ ಅವರೇ ಇಲ್ಲಿ ಬಂದ್ರು ಆಶ್ರಮ ಬಂದು ಈ ತರ ಮಾಡತ್ತಿರೋದು ಬಹಳ ಸಂತೋಷ ಆಗೈತೆ, ನಿಮಗೆ ಬೆನ್ನೆಲುಬಾಗಿರುತ್ತೆ, ನಾನು ನಿಮ್ಮ ಈ ಒಂದು ಸಹಾಯಕ್ಕೆ ನಾನು ಸದಾಕಾಲ ನಿಮ್ ಜೊತೆಗೆ ಇರ್ತಂತ ಒಂದು ದೊಡ್ಡ ಧೈರ್ಯ ಕೊಟ್ಟು ಅವರೊಂದು ಮೂರ್ನಾಲ್ಕು ಸಲ ಭೇಟಿಯಾಗ್ಯಾರ. ಅವರು ಇದು ನಾಲ್ಕನೇ ಸಲ ಭೇಟಿ, ಐದನೇ ಸಲ ಭೇಟಿ ಆಗೋದವರು. ಈ ಒಂದು ಮದರ್ ತೆರೇಸಾ ಅವರು ತಾಯಮ್ಮನವರು ಅವರು ಎಷ್ಟೋ ಸಾವಿರಾರು ಲಕ್ಷಾಂತರ ಜನರಿಗೆ, ನಿರ್ಗತಿಕರಿಗೆ ದೊಡ್ಡ ದಾರಿದೀಪ ಆಗಿ ಮದರ್ ತೆರೇಸಾ ಅಂತಕ್ಕಂಥ ನಮ್ಮ ದೇಶದಲ್ಲಿ ಶಾಲೆ, ಕಾಲೇಜು, ಮೆಡಿಕಲ್ ಕಾಲೇಜು ದೊಡ್ಡ ದೊಡ್ಡ ಅದಾವು. ಅವೆಲ್ಲ ಮೀರಿಸ್ತಕ್ಕಂಥ ಶಕ್ತಿ ಅಲ್ಲಿ ಮಾಡ್ತಕ್ಕಂಥ ಸಾಧನೆ ಅಲ್ಲ. ಇವತ್ತು ಹನುಮಂತಣ್ಣವರು ಕೋಟೆಯವರು ಮಾಡ್ತಾ ಇದ್ದಾರಲ್ಲ, ಈ ಸಾಧನೆ ದೊಡ್ಡದಾಗೈತೆ ಇವತ್ತು. ಹಾಗಾಗಿ ಅಮ್ಮನ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಅವರ ಸ್ನೇಹಿತರಿಗೂ ಮತ್ತು ಹನುಮಂತಣ್ಣವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರ ಜೊತೆಗೆ ನಾನು ಎಷ್ಟೋ ಸಲ ನೋಡ್ತೀನಿ, ಎಷ್ಟೋ ಕಾಲಿಲ್ಲದೆ ಕೂತ್ಕೊಂಡಂತ ಜನಗಳಿಗೆ ಸ್ಟಿಕ್ ಕೊಡೋದ್ರ ಮೂಲಕ ಅವರು ನಡೆಯುವಂತ ವ್ಯವಸ್ಥೆ ಮಾಡ್ತಕ್ಕಂಥ. ಕರೋನಾ ಟೈಮ್ನಲ್ಲಿ ಊಟದ ವ್ಯವಸ್ಥೆ ಅವರಿಗೆ ಆಹಾರ ಪೊಟ್ಟಣಗಳನ್ನ ಮತ್ತು ಮನೆಯಿಲ್ಲದವರಿಗೆ ಚಿಕ್ಕ ಚಿಕ್ಕ ಗುಡಿಸಲಿರ್ತಕ್ಕಂಥ ಅದೆಷ್ಟೋ ಬಡ ಜನರಿಗೆ ಸರ್ಕಾರಿ ಸೌಲಭ್ಯಗಳ ಮೂಲಕ ಅವರಿಗೆ ಒಂದು ಸೂರುಗಳನ್ನು ಒದಗಿಸ್ತಕ್ಕಂಥ ಅನೇಕ ಕಾರ್ಯಗಳನ್ನ ಇವತ್ತು ಸಹ Hanumantha kote ಅವರು ಮಾಡಿದ್ದಾರೆ. ನಿಜವಾಗ್ಲೂ ಆ ತಾಯಿಯ ಪ್ರತಿರೂಪವಾಗಿ ಇನ್ನೂ ಅವರಿಗೆ ಆ ದೇವರು, ಆ ತಾಯಿಯ ಒಂದು ದೈವಶಕ್ತಿ ಅವರಿಗೆ ಬಂದು ಈ ಒಂದು ಕಾರ್ಯವನ್ನು ಮುನ್ನಡೆಸಲಿರ್ತಕ್ಕಂಥದ್ದನ್ನ ಈ ಹುಟ್ಟುಹಬ್ಬ ಅವರಿಗೆ ಸ್ಫೂರ್ತಿ ಆಗಲಿ, ಆ ತಾಯಿ ಇವರ ಒಂದು ಪ್ರತಿ ಕಾರ್ಯದಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಅವರನ್ನ ಸ್ಮರಿಸುತ್ತಾ ಮತ್ತು ಈ ನಾಲ್ಕು ಸ್ಮರಿಸಲಿರ್ತಕ್ಕಂಥ ನಿಜವಾಗ್ಲೂ ತಾಯಿ ಇದ್ರಿ, ತಂದೆ ಇರ್ತೀರಿ, ಸಹೋದರ ಇದ್ದಾರೆ, ಬಂದಿದ್ದಾರೆ, ನಿಜವಾಗ್ಲೂ ಬಹಳ ಸಂತೋಷ ಅನಿಸುತ್ತೆ. ನನ್ನ ಜೀವನ ನನಗೋಸ್ಕರ ಅಲ್ಲ, ನನ್ನ ಜೀವನ ಇನ್ನಿತರಿಗೋಸ್ಕರ. ನಾನು ಬದುಕಬೇಕು, ಇನ್ನೊಂದು ಬದುಕಲು ಬಿಡಬೇಕಂತಕ್ಕಂಥ ಒಂದು ಆ ಒಂದು ಪರ ಮನೋಕಲ್ಪನೆಯೊಂದಿಗೆ ನಮ್ಮ ಜೀವನ ಸಾಗಿಸುವಂತ ಹೇಳ್ಬಿಟ್ಟು ವಿಶೇಷವಾಗಿ ನೆರಳನ್ನ ನೆರಳು ಸಂಸ್ಥೆ ಅನಾಥಾಶ್ರಮವನ್ನು ಮಾಡಿದಂತ ನಿಜವಾಗ್ಲೂ ಆ ಒಂದು ವ್ಯವಸ್ಥಾಪಕರಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಒಂದು ಕುಟುಂಬ ನನ್ನ ತಂದೆಯ ಮುಖದಲ್ಲಿ ಇನ್ನೊಬ್ಬರನ್ನು ನೋಡುದು ಅದೇ ನಿಜವಾದ ತಂದೆ. ಪರರಲ್ಲಿ ನಾನು ನನ್ನ ಮಗನನ್ನ, ನನ್ನ ತಾಯಿಯನ್ನ, ನನ್ನ ತನ್ನ ತಂದೆಯನ್ನ ಕಾಣತಕ್ಕಂಥ ಕೆಲಸ ಕಾರ್ಯಗಳಿರ್ತಲ್ಲ, ನಿಜವಾಗ್ಲೂ ಒಂದು ಮಹತ್ ಕಾರ್ಯ ಅಂತ ಹೇಳ್ಬಿಟ್ಟು ಅವರಿಗೆ ನಾನು ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಮದರ್ ತೆರೇಸಾ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು.
Video, photo, live.
ಈಗ
Shiva.
ಹಾಂ, ತೆಗ್ದೆ. ನಾಲ್ಕು ಬರ್ತಾರಲ್ಲ, ನಾಲ್ಕು ಬಿಡ ನಾಲ್ಕು.
ಸರಿಯಾಗಿ ಸಿಗಂಬಿಡೋದು.
ಹ್ಞೂ.
ನಾನು ಅದಕ್ಕೆ.
ಹೌದಾ?